ನಮಸ್ತೆ, news karnataka one ಟಿವಿಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ಪಟ್ಟಣದ ಹೊರವಲಯದ ಗೋಕರ ರಸ್ತೆಯ ನೂತನವಾಗಿ ನಿರ್ಮಾಣಗೊಂಡಿರುವ ಶ್ರೀ ಮಹರ್ಷಿ ವಾಲ್ಮೀಕಿ ಭವನದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆದ ಸುದ್ದಿ ನಿಮ್ಮ news karnataka one ಟಿವಿಯಲ್ಲಿ ವೀಕ್ಷಿಸಿ. ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವ, ಆದಿಕವಿ ಮಹರ್ಷಿ ವಾಲ್ಮೀಕಿ ತತ್ವಾದರ್ಶಗಳನ್ನ ನಾವೆಲ್ಲರೂ ಪಾಲಿಸೋಣ, ಸಚಿವ ಕೆಎಚ್ ಮುನಿಯಪ್ಪ. ಶ್ರೀ ಮಹರ್ಷಿ ವಾಲ್ಮೀಕಿ ಮಹಾನ್ ಕಾಲಜ್ಞಾನಿಯವರು ನಡೆದ ಹಾದಿ ನಮ್ಮೆಲ್ಲರಿಗೂ ಮಾರ್ಗದರ್ಶನವಾಗಿದ್ದು, ಅವರ ತತ್ವಾದರ್ಶಗಳನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಅಂತ ಹೇಳಿ ಆಹಾರ, ನಾಗರಿಕ ಸರಬರಾಜು ಹಾಗೂ ಗ್ರಾಹಕ ವ್ಯವಹಾರಗಳ ಸಚಿವರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಎಚ್ ಮುನಿಯಪ್ಪ ಅವರು ಹೇಳಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಟೌನ್ ಹೊರವಲಯದಲ್ಲಿರುವ ಗೋಖಲೆ ರಸ್ತೆ ನೂತನವಾಗಿ ನಿರ್ಮಾಣವಾಗಿರುವಂತಹ ಕಟ್ಟಡ ಶ್ರೀ ಮಹರ್ಷಿ ವಾಲ್ಮೀಕಿ ಭವನದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ವತಿಯಿಂದ ಆಯೋಜಿಸಿದಂತಹ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದ್ದಾರೆ. ಇನ್ನು ವಾಲ್ಮೀಕಿ ವಿಶ್ವಕ್ಕೆ ಅತಿ ದೊಡ್ಡ ಕಾವ್ಯ ರಾಮಾಯಣವನ್ನ ಕೊಡುಗೆಯನ್ನ ನೀಡಿದ್ದಾರೆ. ಪ್ರತಿಯೊಬ್ಬರೂ ವಾಲ್ಮೀಕಿಯವರ ಆದರ್ಶ ಜೀವನವನ್ನ ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಳಬೇಕು ಅಂತ ಹೇಳಿ ತಿಳಿಸಿದ್ದಾರೆ. ದೇವನಹಳ್ಳಿ ತಾಲೂಕಿನ ವಾಲ್ಮೀಕಿ ಭವನದ ವಿವಿಧ ಕಾಮಗಾರಿಗಳಿಗೆ ಒಂದು ಪಾಯಿಂಟ್ ಒಂಬತ್ತು ಒಂದು ಕೋಟಿ ರೂಪಾಯಿ ಹಣ ಬಿಡುಗಡೆಯಾಗಿದ್ದು, ಭವನದ ಕಾಂಪೌಂಡ್ ನಿರ್ಮಾಣ ಕಾಮಗಾರಿಗೆ ಶಂಕುಸ್ಥಾಪನೆಯನ್ನ ಮಾಡಲಾಗಿದ್ದು, ವರ್ಷದೊಳಗೆ ಕಾಮಗಾರಿ ಮುಕ್ತಾಯಗೊಳಿಸುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸಚಿವರು ತಿಳಿಸಿದರು. ರಾಜ್ಯದ ವಾಲ್ಮೀಕಿ ಸಮುದಾಯದ ಅಭಿವೃದ್ಧಿಗೆ ಸರ್ಕಾರ ಹೆಚ್ಚಿನ ಒತ್ತು ನೀಡ್ತಾ ಇದೆ. ಗುಣಮಟ್ಟದ ಶಿಕ್ಷಣದ ಜೊತೆಗೆ ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಯ ಕನಸು ಕಂಡಿದ್ದೇವೆ. ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಧನವನ್ನು ನೀಡಿ ಮಕ್ಕಳಿಗೆ ಪ್ರೋತ್ಸಾಹಿಸುವ ಜೊತೆಗೆ ಸಮಾಜದ ಮುಖ್ಯ ವಾಹಿನಿಗೆ ತರಲು ಶ್ರಮಿಸುತ್ತಿದ್ದೇವೆ ಅಂತ ಹೇಳಿ ತಿಳಿಸಿದರು. ಅರಣ್ಯ ಹಕ್ಕು ಕಾಯ್ದೆಯಡಿ ಪರಿಶಿಷ್ಟ ಪಂಗಡದ ನೂರ ನಾಲ್ಕು ಫಲಾನುಭವಿಗಳಿಗೆ ಹಕ್ಕುಪತ್ರ ವಿತರಿಸಲಾಗಿದೆ ಅಂತ ಹೇಳಿ ಸಚಿವರು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿಯವರ ಜೀವನಾದರ್ಶಗಳ ಕುರಿತು ವಿಶೇಷ ಉಪನ್ಯಾಸವನ್ನ ಜಿಲ್ಲಾ ಕಸಾಪ ಅಧ್ಯಕ್ಷರಾದ ಕೃಷ್ಣಪ್ಪ ಅವರು ನೀಡಿದ್ರು. ಈ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರದ ಸಾಧಕರು ಹಾಗೂ ಎಸ್ಎಸ್ಎಲ್ಸಿ, ಪಿಯುಸಿ ಪರೀಕ್ಷೆಯ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಅಭಿನಂದಿಸಲಾಯಿತು. ಕಾರ್ಯಕ್ರಮಕ್ಕೂ ಮುನ್ನ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಿಂದ ಮಹರ್ಷಿ ವಾಲ್ಮೀಕಿ ಭವನದವರೆಗೆ ಶ್ರೀ ಮಹರ್ಷಿ ವಾಲ್ಮೀಕಿಯವರ ಭಾವಚಿತ್ರ ಮೆರವಣಿಗೆ ಜರುಗಿತು. ಶ್ರೀ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಸಮಾಜದ ಹಿರಿಯ ಮುಖಂಡರಾದ ಡಾಕ್ಟರ್ ಮೂರ್ತಿರವರು ಮಾತನಾಡಿದರು. ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ದೇವನಹಳ್ಳಿಯ ಶ್ರೀ ವಾಲ್ಮೀಕಿ ನಾಯಕ ಸಂಘ ಅಧ್ಯಕ್ಷರಾದ ಎನ್ ನಾಗೇಶ್ ಬಾಬುರವರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಎಬಿ ಬಸವರಾಜ್, ಜಿಲ್ಲಾ ಪಂಚಾಯತ್ ಸಿಇಒ ಡಾಕ್ಟರ್ ಕೆಎನ್ ಅನುರಾಧ, ಅಪರ ಜಿಲ್ಲಾಧಿಕಾರಿ ಸೈಯದಾ ಆಯಿಷಾ, ಬಯಪ ಅಧ್ಯಕ್ಷರಾದ ವಿ ಶಾಂತಕುಮಾರ್, ದೇವನಹಳ್ಳಿ ತಾಲೂಕು ಗ್ಯಾರಂಟಿ ಯೋಜನೆಗಳ ಪ್ರಾಧಿಕಾರದ ಅಧ್ಯಕ್ಷರಾದ ಸಿ ಜಗನ್ನಾಥ್, ದೇವನಹಳ್ಳಿ ಪುರಸಭೆ ಅಧ್ಯಕ್ಷರಾದ ಮುನಿಕೃಷ್ಣ, ಉಪಾಧ್ಯಕ್ಷರಾದ ಜಿ ರವೀಂದ್ರ, ದೇವನಹಳ್ಳಿ ತಹಶೀಲ್ದಾರ್ ಅನಿಲ್ ಕುಮಾರ್, ತಾಲೂಕು ಪಂಚಾಯತ್ ಇಒ ಶ್ರೀನಾಥ್ ಗೌಡ, ದೇವನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕೆಸಿ ಮಂಜುನಾಥ್, ಕಾಂಗ್ರೆಸ್ ಮುಖಂಡರು ಕೆಪಿಸಿಸಿ ಸದಸ್ಯ ಚಿನ್ನಪ್ಪ, ದೇವನಹಳ್ಳಿಯ ಶ್ರೀ ವಾಲ್ಮೀಕಿ ನಾಯಕ ಸಂಘ ಅಧ್ಯಕ್ಷರಾದ ಎನ್ ನಾಗೇಶ್ ಬಾಬು, ಕಾರ್ಯದರ್ಶಿ ಎನ್ ರಾಮಚಂದ್ರಪ್ಪ, ಜಿಲ್ಲಾ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯ ಜಿಲ್ಲಾ ಕಲ್ಯಾಣಾಧಿಕಾರಿ ಎಸ್ ಪಾಂಡುರಂಗ, ದೇವನಹಳ್ಳಿ ಬ್ಲಾಕ್ ಯುವ ಕಾಂಗ್ರೆಸ್ ಅಧ್ಯಕ್ಷ ದೇವರಾಜ್ ಡಿಎಂ, ಕಾಂಗ್ರೆಸ್ ಮುಖಂಡರು ಸಮಾಜ ಸೇವಕರು ರಮೇಶ್ ರವರು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ರೇಷ್ಮೆ ಉಪನಿರ್ದೇಶಕರಾದ ಸಿಎಂ ಲಕ್ಷ್ಮಣ್, ಸಮಾಜ ಕಲ್ಯಾಣ ಇಲಾಖಾಧಿಕಾರಿ ಮಹಂತೇಶ್ ಓಲೈಕಾರ್, ನಿರ್ಮಿತಿ ಕೇಂದ್ರ ಅಧಿಕಾರಿ ಮೋಹನ್ ರವರು, ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕರಾದ ಪ್ರೇಮ, ತಾಲೂಕು ಹಾಗೂ ಜಿಲ್ಲಾ ಅಧಿಕಾರಿಗಳು ಮತ್ತು ಎಲ್ಲ ಚುನಾಯಿತ ಪ್ರತಿನಿಧಿಗಳು, ಎಲ್ಲ ನಾಮನಿರ್ದೇಶಿತ ಸದಸ್ಯರೂ ಸೇರಿದಂತೆ ವಾಲ್ಮೀಕಿ ಸಮುದಾಯದ ಮುಖಂಡರು ಹಾಗೂ ಇನ್ನು ಅನೇಕ ಮುಖಂಡರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ. ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು.
ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ನಡುವಲಿ.
ಭ್ರುಕುಟಿ ಜ್ಯೋತಿ ಶಾಂತ ರೂಪನು, ಚೈತನ್ಯನು ಪ್ರಕಾಶನು.
ಈ ಜ್ಯೋತಿ ಶಾಂತ ರೂಪನು,
ಪವಿತ್ರನು ಶಕ್ತಿ ರೂಪನು, ಅವಿನಾಶಿಯು ಅವ್ಯಕ್ತನು.
ಅವಿನಾಶಿಯು ಅವ್ಯಕ್ತನು. ನಾನಾತ್ಮವೆಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ಈ ದೇಹದೊಳಗೆ ರಾಜ ನಾನು, ಮನಬುದ್ಧಿ ಸಂಸ್ಕಾರ ಹೊಂದಿಹೆ.
ಈ ದೇಹದೊಳಗೆ ರಾಜನಾನು ಮನಬುದ್ಧಿ ಸಂಸ್ಕಾರ ಹೊಂದಿಹೆ.
ಇಂದ್ರಿಯಗಳ ನೆರವಿನಿಂದ ಕರ್ಮಗಳನ್ನು ಮಾಡಿಹೆ.
ಕರ್ಮಗಳನ್ನು ಮಾಡಿಹೆ. ನಾನಾತ್ಮವೆಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ಉದ್ಘಾಟನೆ ಮಾಡೋಣ. ಇದು ಅತಿ ಅವಶ್ಯಕತೆ ಆಗಿದೆ. ಇವತ್ತು ಪ್ರತಿಯೊಬ್ಬ ಮಕ್ಕಳು ತುಂಬಾ ಸಂತೋಷ ಆಗಿದೆ. ಸಾಕಷ್ಟು ಜನ ಪ್ರತಿಭಾವಂತರಾಗಿ ಎಸ್ ಎಲ್ ಸಿ ಪಿ ಯು ಸಿಯಲ್ಲಿ ಉತ್ತೀರ್ಣರಾಗಿದ್ದಾರೆ. ಅವರ ಗುಣಮಟ್ಟದ ವಿದ್ಯಾಭ್ಯಾಸವನ್ನು ಮಾಡಿ ಉತ್ತಮವಾದ ಡಾಕ್ಟರ್ಸ್, ಇಂಜಿನಿಯರ್ಸ್ ಆಗಲಿ, I S, I P S ಆಗಲಿ ಮತ್ತು ಟೀಚರ್ಸ್ ಆಗಲಿ, ಸೈಂಟಿಸ್ಟ್ಸ್ ಆಗಲಿ, ಎಲ್ಲವೂ ಕೂಡ ಪ್ರೋತ್ಸಾಹ ಆಗಿದೆ. ಸ್ವಾಮಿಗಳ ಹೋರಾಟದಿಂದ ನಿರಂತರ ಪಾದಯಾತ್ರೆ ಮಾಡಿ ಎಸ್ ಟಿ ಸಮುದಾಯಕ್ಕೆ ಏಳು ಪರ್ಸೆಂಟ್ ಅನ್ನ ಉಳಿಸಿ ಸರ್ಕಾರವನ್ನು ಮನವೊಲಿಸಿ ಮಾಡಿದ್ದಾರೆ ಅಂದ್ರೆ ಆ ಗೌರವ ಸ್ವಾಮೀಜಿಗಳಿಗೆ ಸಲ್ಲಬೇಕು. ಸ್ವಾಮೀಜಿಗಳ ತ್ಯಾಗ ಹೋರಾಟದಿಂದ ಇವತ್ತು ಈ ಸಮುದಾಯಕ್ಕೆ ಮೂರು ಪರ್ಸೆಂಟ್ ಇದ್ದಿದ್ದು ಏಳು ಪರ್ಸೆಂಟ್ ಆಗಿದೆ. ಮತ್ತು ಎಸ್ ಸಿ ಅವರಿಗೆ ಅದು ಕೂಡ ಹದಿನೈದು ಇದ್ದಿದ್ದು ಹದಿನೇಳು ಆಗಿದೆ. ಟೋಟಲ್ ಎಸ್ ಸಿ ಎಸ್ ಟಿಗೆ ಇಪ್ಪತ್ನಾಲ್ಕು ಪರ್ಸೆಂಟ್ ಬಹುತೇಕ ಭಾರತದಲ್ಲಿ ಒಬ್ಬ ಮುಖ್ಯಮಂತ್ರಿ ಇವತ್ತು ಕರ್ನಾಟಕ ರಾಜ್ಯ ಆ ಜನಸಂಖ್ಯೆ ಆಧಾರವಾಗಿ ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟ್ ಅನ್ನು ಎಸ್ ಸಿ ಎಸ್ ಟಿಗೆ ಬಜೆಟ್ನಲ್ಲಿ ಪ್ರಾವಿಷನ್ ಮಾಡಿ ಅವರ ಸರ್ವತೋಮುಖ ಅಭಿವೃದ್ಧಿಗೆ ಅವರ ಆಶೀರ್ವಾದ ಮಾಡಿದ್ರೆ ಆಂಧ್ರ ಬಿಟ್ಟರೆ ಇಡೀ ಭಾರತ ದೇಶದಲ್ಲಿ ಎರಡನೇ ರಾಜ್ಯ ಕರ್ನಾಟಕ ರಾಜ್ಯ. ಆ ಇದು ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ ಸಲ್ಲಬೇಕಾಗುತ್ತೆ. ಇನ್ನೆಲ್ಲಿ ಈಗ.
ಮಾಡ್ತಾ ಇದ್ದೀವಿ. ಮಾನ್ಯ ನೆಚ್ಚಿನ ಸ್ನೇಹಿತರು ಕೆ ಎಚ್ ಮುನಿಯಪ್ಪನವರು, ಜಿಲ್ಲಾ ಉಸ್ತುವಾರಿ ಸಚಿವರು ಯಾವತ್ತೂ ನಮ್ಮ ಜೊತೆಗೆ ಇದ್ದೇ ಇರ್ತಾರೆ. ಹಾಗೂ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತದವರು ನಮ್ಮ ಜನಾಂಗಕ್ಕೆ ಬಹಳ ಅವರು ಕೋಆಪರೇಟ್ ಮಾಡಿಕೊಂಡು ನಮ್ಮ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಾವು ಅವರಿಗೆ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀವಿ. ಎರಡನೇದಾಗಿ, ಈ ಪಾಕಶಾಲೆ ಮತ್ತು ಕಾಂಪೌಂಡ್ ಕೆಲಸ ಮುಗಿದ ಮೇಲೆ ಇದು ಸ್ವಾಮಿಗಳನ್ನ ಕರೆಸಿ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ನಮ್ಮೆಲ್ಲರ ಮನಸ್ಸಲ್ಲೂ ಇದೆ. ಆ ಕಾರ್ಯಕ್ರಮನ ನಾವು ಸರ್ಕಾರದ ಮೇಲೆ ಭಾರ ಹಾಕ್ದಂಗೆ ನಮ್ಮ ಸಮುದಾಯದವರೆಲ್ಲ ಸೇರಿ ಆ ಕಾರ್ಯಕ್ರಮ ವಿಜೃಂಭಣೆಯಾಗಿ ಮಾಡಿಸ್ಬೇಕು, ಮಾಡಬೇಕು ಅಂತ ನಾನು ನಿಮ್ಮಲ್ಲಿ ಎಲ್ಲರಲ್ಲೂ ಮನವಿ ಮಾಡ್ತಾ ಇದ್ದೀನಿ. ಇದಕ್ಕೆ ತಮ್ಮ ಸಹಕಾರ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಜೊತೆಗೆ ಆ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಅಧಿಕಾರಿ ವರ್ಗದವರು, ಮಿನಿಸ್ಟರ್ ಎಲ್ಲರೂ ನಮ್ಮ ಸಹಕಾರ ನೀಡ್ತಾರೆ, ನೀಡಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ.
ಸಚಿವರಿಗೂ ಮತ್ತು ತಹಸೀಲ್ದಾರ್ಗೂ ಮತ್ತು ಡಿ ಸಿ ಅವರಿಗೆ ಮನವಿ ಮಾಡಿಕೊಂಡಾಗ ತುಂಬ ಹೃದಯದಿಂದ ಅವರು ಆಯಿತು, ವ್ಯವಸ್ಥೆ ಮಾಡ್ಕೊಂಡು ಅಲ್ಲೇ ಮಾಡೋಣ ಅಂತ ಹೇಳ್ಬಿಟ್ಟು ಅವರು ಈ ಮಾತನ್ನು ಹೇಳಿದ್ದಾರೆ. ಅವರಿಗೆ ನಮ್ಮ ಜನಾಂಗದ ಪರವಾಗಿ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಅದೇ ರೀತಿ ಮುಂದುವರೆದ ಕಾರ್ಯಗಳಲ್ಲಿ ಏನು ಕಾಮಗಾರಿಗಳಾಗಬೇಕು ಅದನ್ನು ಮಾಡಿಕೊಟ್ರೆ ಸಾರ್ವಜನಿಕರಿಗೆ ತುಂಬಾ ಅನುಕೂಲ ಆಗುವಂಥ ಜಾಗ, ಅನುಕೂಲವಾದಂಥ ವ್ಯವಸ್ಥೆ ಕೂಡ ಇಲ್ಲಿ ಆಗಿದೆ ಅಂತ ಈ ಮೂಲಕ ತಮ್ಮೆಲ್ಲರ ಮನವಿಯನ್ನ ನಮ್ಮ ಸಚಿವರಿಗೆ ತಿಳಿಸ್ತಾ ಇದ್ದೀನಿ. ನಮ್ಮ ಪ್ರತಿಯೊಂದು ಪಂಚಾಯಿತಿಯಲ್ಲಿ ಇವತ್ತು ಒಂದು ಸಣ್ಣ ಸಣ್ಣದಾಗಿ ಹಣ ಕ್ರೋಢೀಕರಣ ಮಾಡಿ ನಮ್ಮ ಈ ಒಂದು ಆಗಬೇಕಾಗಿರುವಂಥ ಕಾರ್ಯಗಳನ್ನ ಮಾಡಬೇಕು ಅಂತ ನನ್ನ ಸಚಿವರಲ್ಲಿ ಮತ್ತೆ ಡಿ ಸಿ ಅವರಲ್ಲಿ ಮತ್ತೆ ಇ ಒ ಮೇಡಮ್ ಅವರ ಹತ್ರ ವಿಶೇಷವಾಗಿ ನಾನು ವಿನಂತಿಯನ್ನು ಮಾಡ್ಕೊತಾ ಇದ್ದೀನಿ. ಅವರ ಒಂದು ಮಾರ್ಗದರ್ಶನ ಮತ್ತೆ ಅವರ ಕಾರ್ಯ ಪ್ರವೃತ್ತಿ ಇದರಲ್ಲಿ ನಮಗೆ ಬೇಕು ಅಂತ ಈ ಮೂಲಕ ಹೇಳ್ತಾ, ಏನು ಇವತ್ತು ನಮ್ಮ ತಾಲೂಕಿನಾದ್ಯಂತ ಜನ ಸಂಘಟನೆ ಮಾಡಿಕೊಂಡು ಫಲಕಗಳು ಮಾಡಿಕೊಂಡು ಬಂದಿರತಕ್ಕಂಥ ನಮ್ಮ ಜನಾಂಗದ ಎಲ್ಲ ಮುಖಂಡರಿಗೂ ನಾನು ವಂದನೆಗಳನ್ನು ತಿಳಿಸುತ್ತಾ, ಇವತ್ತು ಆಗಬೇಕಾಗಿರೋ ಕೆಲಸಗಳನ್ನ ನಮ್ಮ ಸಚಿವರು ಮುಂದೆ ಇಟ್ಟಿದ್ದೀನಿ. ಅವರ ಮುಂದಿನ ದಿನಗಳಲ್ಲಿ ನಮಗೆ ಸಹಕಾರ ಕೊಟ್ಟು ಎಲ್ಲ ಮಾಡಿಕೊಡ್ತಾರೆ ಅಂತ ಭಾವಿಸ್ತಾ ಇದ್ದೀನಿ. ಎಲ್ಲ ಅಧಿಕಾರಿಗಳು ಕೂಡ ಇದಕ್ಕೆ ಸಹಕಾರ ಆಗ್ತಾರೆ ಅಂತ ಈ ಮೂಲಕ ಭಾವಿಸುತ್ತಾ, ಎಲ್ಲ ಬಂದಿರತಕ್ಕಂಥ ಎಲ್ಲರೂ ಸ್ವಾತಂತ್ರ್ಯ ಎಲ್ಲ ಈ ಮೆರವಣಿಗೆಯಿಂದ ಬಂದು ಇವತ್ತು ಇಲ್ಲಿ ಕೂತು ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ತಾ ಇದ್ದೀರಿ. ಅದಕ್ಕೆ ಈ ಒಂದು ವಿಶೇಷವಾದ ಸಂದರ್ಭದಲ್ಲಿ ಇವತ್ತು ಉದ್ಘಾಟನೆ ಕೂಡ, ಶಂಕುಸ್ಥಾಪನೆ ಕೂಡ ಮಾಡಿದ್ದಾರೆ ಕಾಂಪೌಂಡ್. ಆ ಒಂದು ವಿಚಾರವಾಗಿ ನಮ್ಮೆಲ್ಲರಿಗೂ ಅರಿವಿರಲಿ. ಮುಂದಿನ ದಿನಗಳಲ್ಲಿ ಇದು ಸರ್ಕಾರದ ಆಸ್ತಿ, ನಮ್ಮೆಲ್ಲರ ಆಸ್ತಿ ಅಂತ ಮತ್ತೊಮ್ಮೆ ಹೇಳ್ತಾ ನಾನು ಈ ಮಾತಾಡೋದಕ್ಕೆ ಸುಮ್ಮನೆ.
ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮಧಾಮ ನಿವಾಸಿಯು ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು. ಆದಿರಹಿತನು ಅಂತ್ಯರಹಿತನು ತ್ರಿಗುಣಾತೀತ ತ್ರಿಮೂರ್ತಿಯು ನೀನು. ಆದಿರಹಿತನು ಅಂತ್ಯರಹಿತನು ತ್ರಿಗುಣಾತೀತ ತ್ರಿಮೂರ್ತಿಯು ನೀನು. ಅಗಣಿತ ಗುಣಗಳ ಸಾಗರ ನೀನು, ಅಗಣಿತ ಗುಣಗಳ ಸಾಗರ ನೀನು, ಜ್ಞಾನ ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು. ಆತ್ಮರ ಶಿಕ್ಷಕ ನೀನು, ಸದ್ಗತಿ ನೀಡುವ ಸದ್ಗುರು ನೀನು. ಆತ್ಮರ ಪಿತ ನೀನು, ಪರಮ ಶಿಕ್ಷಕ ನೀನು. ಕಲಿಯುಗದಂತ್ಯದಿ ಬ್ರಹ್ಮನ ತನುವಲಿ, ಕಲಿಯುಗದಂತ್ಯದಿ ತನುವಲಿ ಅವತರಿಸಿಹ ಶಿವ ಪರಮಾತ್ಮ ನೀನು ಜೀವಕೋಟಿಯ.
News Karnataka one TV ಸಂಪಾದಕರು, ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪ್ರಕಾಶನು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.